ಪತ್ತಿನ ಸಹಕಾರ ಸಂಘದ ಚುನಾವಣೆ, ಈ ಚುನಾವಣೆ ಇವತ್ತು ಬೆಳಗ್ಗೆಯಿಂದ ಪ್ರಾರಂಭ ಆಗಿದೆ. ಸಾಯಂಕಾಲ ನಾಲ್ಕೂವರೆ ಗಂಟೆವರೆಗೆ ಈ ಮತದಾನ ಇರುತ್ತದೆ. ನಿಮ್ಮ ಮತ ನಿಮ್ಮ ಹಕ್ಕು. ಯಾವುದೇ ಕಾರಣಕ್ಕೂ ಪವಿತ್ರವಾಗಿರ್ತಕ್ಕಂಥ ಮತದಾನ ಮಾಡೋದ್ರ ಮುಖಾಂತರ ಅಲ್ಲಿ ಹದಿಮೂರು ಜನ ಸೂಕ್ತ ನಿರ್ದೇಶಕರನ್ನು ಆಯ್ಕೆ ಮಾಡತಕ್ಕಂಥ ಹಕ್ಕು ತಮಗಿದೆ. ದಯಮಾಡಿ ನಾನು ಮತದಾರ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಮತದಾನದ ಸಮಯದೊಳಗೆ ತಾವು ಪ್ರಭು ಕಾಲೇಜಿನ ಆವರಣಕ್ಕೆ ಬಂದು ತಮ್ಮ ಮತ ಚಲಾಯಿಸಿ ಹದಿಮೂರು ಜನ ನಿರ್ದೇಶಕರಿಗೆ ಆಶೀರ್ವದಿಸಬೇಕಂತೇಳಿ ನಾನು ವೈಯಕ್ತಿಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಇದು ಬಹಳ ಆ, ಮ್, ಪ್ರಮುಖವಾಗಿರ್ತಕ್ಕಂಥ ಚುನಾವಣೆ. ಹೋದ ಸಲನೂ ಕೂಡ ನಮಗೆ ನನ್ನ ಪೆನಲ್ನ ಹದಿಮೂರು ಹದಿನಾಲ್ಕು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದರು. ನನ್ನ ಪೆನಲ್ನ ಹದಿಮೂರು ಜನ ಆ, ಅಭ್ಯರ್ಥಿಗಳನ್ನು ಇವತ್ತೂ ಕೂಡ ಆಯ್ಕೆ ಮಾಡ್ತಾರೆ ಭರವಸೆ ಕೂಡ ನನಗಿದೆ. ನಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ನಾನು ಬಯಸ್ತೇನೆ. ಧನ್ಯವಾದ.